ಸೊ ಇನ್ನು ಅದನ್ನು ಹೊರತುಪಡಿಸಿದರೆ ಅದೇ ಕೆಲವೊಂದಷ್ಟು, ಅಂದರೆ ಇವಾಗ ಉಗ್ರ ಮಂಜು ಅವ್ರ ಜೊತೆಗೆ ಆಗಿರ್ಬೋದು, ಮತ್ತು ನಮ್ಮ ಇನ್ನೊಬ್ಬರು ಮೇಡಮ್ ಅವ್ರ ಹೆಸರೇ ಮರ್ತೋಯ್ತು ಆ್ಯಕ್ಚುಲಿ. ಅವ್ರು ಯಾರು, ನಿಮ್ಮದು ಮೂರು ಜನ ಗುಂಪಿತ್ತಲ್ಲ,
ನೀವು ಯಾವ ಮೇಡಮ್ ಹೇಳ್ತಿದ್ದೀರಾ ನಂಗೆ ಗೊತ್ತಾಗಲಿಲ್ಲ. ಹಾಂ ಹಾಂ, ಹೇಳಿ.
ಅವ್ರ ಹೆಸರು ಅಂತ ಹೇಳಿ ನಂಗೆ ಮರ್ತೋಯ್ತು ಆ್ಯಕ್ಚುಲಿ. ಹಾಂ, ಗೌತಮಿ ಅವರು. ಸೊ ಗೌತಮಿ ಅವ್ರ ಜೊತೆಗೆ ಅಂದರೆ ರಿಲೇಷನ್ಶಿಪ್ ಎಲ್ಲ ಯಾವ ರೀತಿ ಇದೆ ಈಗ? Because ಹೊರಗಡೆ ಬಂದ ನಂತರ ನಾವು ಜಾಸ್ತಿ ನೋಡಿದ್ದು ಶಿಶಿರ್ ಅವ್ರ ಜೊತೆಗೆ, ಹಾಗೆಯೇ ಐಶ್ವರ್ಯ ಅವ್ರ ಜೊತೆಗೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ನಾವು ನೋಡಲಿಲ್ಲ ಜಾಸ್ತಿ ಎಲ್ಲೂ.
ಹ್ಞೂ
ಸೊ ನಿಮ್ಮ ಮೂರು ಜನದ್ದು ರಿಲೇಷನ್ಶಿಪ್ ತುಂಬಾ ಇಷ್ಟ ಆಗಿತ್ತು ಜನಗಳಿಗೆ, ಉಗ್ರ ಮಂಜು ಅವ್ರದ್ದು, ನಿಮ್ಮದು ಮತ್ತು ಗೌತಮಿ ಅವ್ರದ್ದು. ಸೊ ಹೆಂಗೆ ನಡೀತಾ ಇದೆ, ಮಾತುಕತೆ ಇದೆಯಾ ಹೇಗೆ ಅಂತ?
ಮಂಜಣ್ಣ ಸಿಕ್ಕಿದ್ರು, ಒಂದು ಇವೆಂಟಲ್ಲಿ ಸಿಕ್ಕಿದ್ರು. ಒಂದು ಇವೆಂಟಿಗೆ ನಾನು ಅವರಿಬ್ಬರು ಗೆಸ್ಟಾಗಿ ಹೋಗಿದ್ವಿ, ಸಿಕ್ಕಿದ್ರು. ಅದಾದಮೇಲೆ ರೀಸೆಂಟಾಗಿ ಅವ್ರು ಸಿನಿಮಾಗೆ ಫೋನ್ ಮಾಡಿದರು, ಬಟ್ ನಂಗೆ ಹೋಗೋಕ್ಕಾಗಲಿಲ್ಲ, ಹುಷಾರಿರಲಿಲ್ಲ ಅಂತ ಹೇಳಿ.
ಜಂಗಲ್ ಮಂಗಲ್
ಜಂಗಲ್ ಮಂಗಲಿಗೆ ಕರೆದಿದ್ರು, ಹೋಗೋಕ್ಕಾಗಲಿಲ್ಲ, ಹುಷಾರಿಲ್ಲ ಅಂತ. ಅಷ್ಟೆ.
ಅಷ್ಟೇನಾ?
ಅಷ್ಟೆ <laughs> ಅಷ್ಟೆ.
ಬೇರೆ ಯಾರ ಜೊತೆ ಕನೆಕ್ಷನ್ ಇದೆ ಬಿಗ್ ಬಾಸ್ ಸಿನಿಮಾ?
ರಜತ್ ಹತ್ರ ಮಾತಾಡ್ತಿರ್ತೀನಿ ಅವಾಗವಾಗ, ರಜತ್ ಅವ್ರ ಹತ್ರ ಮಾತಾಡ್ತಾ ಇರ್ತೀನಿ. ಅವ್ರೇನಾದ್ರು ಹೇಳೋದಿತ್ತು ಅಂದರೆ ಪಾಪ ಫೋನ್ ಮಾಡ್ತಾರೆ, ಮಾತಾಡ್ತಾರೆ. ನಾನು ಅವ್ರ ಹತ್ರ ಮಾತಾಡ್ತಿರ್ತೀನಿ ಅಷ್ಟೆ.
ಕರೆಕ್ಟ್. ಸೊ ಇನ್ನು ಆ್ಯಕ್ಚುಲಿ ಇವಾಗ ನೀವೇನು ಅಷ್ಟು ದಿನಗಳ ಕಾಲ ಇದ್ರಿ ಬಿಗ್ ಬಾಸ್ ಮನೆಯಲ್ಲಿ, ಜನಗಳು ನಿಮ್ಮ ಏರಿಳಿತಗಳು, ಎಲ್ಲ ರೀತಿಯ ಏರಿಳಿತಗಳನ್ನು ನೋಡಿದ್ದಾರೆ. ನಿಮ್ಮ ಖುಷಿ ಸಂದರ್ಭ ಯಾವುದಾಗಿರುತ್ತೆ ಮೋಕ್ಷಿತ್ ಅವರಿಗೆ ಅದು ಗೊತ್ತು, ಅವರಿಗೆ ಬೇಸರದ ಸಂದರ್ಭ ಗೊತ್ತು.
ಹ್ಞೂ ಹ್ಞೂ
ಅಂದರೆ ಒಂದು ಡಿಫ್ರೆಂಟ್ ಬಾಂಡ್ ಅವ್ರು ನಿಮ್ಮ ಜೊತೆ ಕ್ರಿಯೇಟ್ ಆಗಿಬಿಟ್ಟಿದೆ ಆ್ಯಕ್ಚುಲಿ ಕರ್ನಾಟಕ ಜನತೆಗೆ. ಇದು ಸಾಯೋ ತನಕ ಇರುವಂತಹ ಒಂದು ಬಾಂಡ್ ಇದು. ಅದಕ್ಕೆ ವೇದಿಕೆ ಆಗಿದ್ದು ಬಿಗ್ ಬಾಸ್.
ಹೌದು.
ಸೊ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಸೊ ಬಿಗ್ ಬಾಸ್ ವೇದಿಕೆಗೆ ಎಷ್ಟರ ಮಟ್ಟಿಗೆ ಋಣಿಯಾಗಿರ್ತೀರಾ? ಸೊ ಇದಂದರೆ ಲೈಫ್ ಟೈಮ್ ಒಂದು ಮೆಮೊರೇಬಲ್ ಆಗುವಂತಹ ಒಂದು ಇನ್ಸಿಡೆಂಟ್ ಅಲ್ವಾ ಇದು ನಿಮ್ಮ ಲೈಫಲ್ಲಿ ನಡೆದಿರೋದು, ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಇದಕ್ಕೆ ಫಾರ್ ಎವರ್ ಗ್ರೇಟ್ಫುಲ್ ಅಂತಲೇ ಹೇಳ್ಬೋದು. Because ಜನ ನಾನು ಮಾಡಿದ ಪಾತ್ರದಲ್ಲಿ ಇಷ್ಟಪಟ್ಟಿದ್ರು, ನನಗೆ ಆ ಪಾತ್ರಕ್ಕೆ ತುಂಬಾ ಪ್ರೀತಿ ಕೊಟ್ಟಿದ್ದರು. ಆದರೆ ನನ್ನ ಒಂದು ವ್ಯಕ್ತಿತ್ವದ ಆಟದಲ್ಲಿ ಜನ ನನ್ನ ಇಷ್ಟು ಇಷ್ಟಪಡ್ತಾರೆ ಅಂತ ನಂಗೆ ಹೊರಗೆ ಬಂದಮೇಲೆ ಗೊತ್ತಾಗಿದ್ದು. ಅಷ್ಟು ಸಪೋರ್ಟ್ ಮಾಡಿದ್ದಾರೆ ಆ್ಯಂಡ್ ಈಗಲೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನೊಂದು ಸೀರೀಸ್ ಮಾಡಿದ್ದನ್ನೇ ಎಷ್ಟು ಸಪೋರ್ಟ್ ಮಾಡಿದ್ರು ಅಂತಂದರೆ, ಒಂದೊಂದು ಎಪಿಸೋಡ್ಸ್ನೂ ಬಿಡದೆ ನೋಡಿದ್ದಾರೆ. ಆ್ಯಂಡ್ ನನಗೆ ಪ್ರತಿಯೊಬ್ಬರು ಅವರೇ ಎಲ್ಲ ಕಡೆ ಪ್ರಮೋಟ್ ಮಾಡಿದ್ದಾರೆ, ನೋಡಿ ನೋಡಿ ಅಂತ ಹೇಳಿ. ಸೊ ಬರೀ ಅಲ್ಲಿ ಬಿಗ್ ಬಾಸಲ್ಲಿ ಮಾತ್ರ ಅಲ್ಲ, ಬಿಗ್ ಬಾಸಿಂದ ಹೊರಗೆ ಬಂದ ಮೇಲೂ ಅವ್ರು ಅಷ್ಟೇ ಪ್ರೀತಿ ಕೊಡ್ತಿದ್ದಾರಲ್ಲ, ಅದಕ್ಕೆ ತುಂಬ ಖುಷಿ ಆಗ್ತಿದೆ. ಸೊ ಅದಕ್ಕೆ ಅವರಿಂದ ನಂಗೆ ಅಷ್ಟು ಪ್ರೀತಿ ಸಿಗಬೇಕು ಅಂತಂದರೆ ಅದಕ್ಕೆ ಪ್ಲ್ಯಾಟ್ಫಾರ್ಮ್ ಆಗಿದ್ದಿದ್ದು ಬಿಗ್ ಬಾಸ್. ಸೊ ಹಾಗಾಗಿ ಲೈಕ್ ನಾನು ಇಲ್ಲಿವರೆಗೂ ನಾನು ಏನೇನು ಮಾಡಿದ್ದೀನಿ, ನಾನು ಸೀರಿಯಲ್ ಮಾಡಿರ್ಬೋದು, ಬಿಗ್ ಬಾಸ್ ಮಾಡಿರ್ಬೋದು, ಆ್ಯಂಡ್ ಮೈಕ್ರೋ ಸೀರೀಸ್ ಮಾಡಿರ್ಬೋದು, ಈಗ ಸಿನಿಮಾ ಮಾಡ್ತಿರ್ಬೋದು, ಇದೆಲ್ಲದೂ ನನ್ನ ಲೈಫಲ್ಲಿ ಅದೊಂಥರ ಒಂದು ಫುಟ್ ಪ್ರಿಂಟ್ನ ಅಂದರೆ ಬಿಟ್ಟು ಹೋಗಿದೆ. ಸೊ ಯಾವ್ದು ಏನೇ ಮಾಡಿದ್ರೂ ಎಲ್ಲದರಲ್ಲೂ ಒಂದೊಂದೊಂದೊಂದು ಏನೋ ಸಿಕ್ಕಿದೆ ನನಗೆ. ಸೊ ಬಿಗ್ ಬಾಸಿಂದ ನನಗೆ ಜನರ ಪ್ರೀತಿ ಸಿಕ್ಕಿದೆ, ಸಿಕ್ಕಿತ್ತು ಮುಂಚೆ, ಈಗ ಇನ್ನೂ ಜಾಸ್ತಿ ಸಿಕ್ಕಿದೆ. ಸೊ ಹಾಗಾಗಿ ಫಾರ್ ಎವರ್ ಗ್ರೇಟ್ಫುಲ್ ಶೋಗೆ.